ಕೇಳಿಸ್ಕೊತಾ ಇದ್ದೀರಾ ಅನ್ಕೊಂತೀನಿ ಸೌಂಡು. ನಮ್ಮನೆ ಮುಂದೆನೆ ಗಣೇಶನ್ ಕೂರಿಸ್ತಾ ಇದ್ದಾರೆ ಇವತ್ತು. ಹಂಗಾಗಿ ಇವತ್ತು ಗಣೇಶ ಹಬ್ಬದ ವ್ಲಾಗು. ಇನ್ನು ಏನು ಕೆಲಸ ಆಗಿಲ್ಲ. ನಿನ್ನೆ ಗೌರಿ ಹಬ್ಬದಲ್ಲೆಲ್ಲ ಪೂಜೆ ಪುನಸ್ಕಾರ ಬೇಗ ಆಗ್ಬಿಟ್ಟಿತ್ತಲ್ಲ, ಅದು ಬೇರೆ ನನಗೆ ರಾತ್ರಿ ಸಿಕ್ಕಾಪಟ್ಟೆ ತಲೆ ಸುತ್ತ ಬಂದಿತ್ತು. ಓ ಸಿಕ್ಕಾಪಟ್ಟೆ ಸೌಂಡ್ ಇದೆ, ವಾಯ್ಸ್ ಓವರ್ ಕೊಡ್ತೀನಿ ನಾನು ಇದನ್ನ ಎಡಿಟಿಂಗ್ ಮಾಡುವಾಗ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸಾಮಾನ್ಯವಾಗಿ ನಮ್ಮ ಮನೇಲಿ ಗೌರಿ ಹಬ್ಬದಲ್ಲಿ ನಾವು ಯಾವಾಗ್ಲೂ ಮಾಡಲ್ಲ ಹಬ್ಬದ ಅಡುಗೆನ, ನಾವು ಗಣೇಶ ಹಬ್ಬಕ್ಕೆ ಮಾಡೋದು. ಹಂಗಾಗಿ ನಾನು ನಿನ್ನೆ ಹುಷಾರಿಲ್ದಿದ್ದ ಕಾರಣ ನಾನೇನು ಅಡುಗೆಗಳನ್ನ ಮಾಡಿರಲಿಲ್ಲ. ಪೂರಿ ಗೊಜ್ಜಿಗೆ ಬಿಟ್ಬಿಟ್ಟಿದ್ದೆ, ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಇವತ್ತು ಗಣೇಶ ಹಬ್ಬಕ್ಕೆ ಅಂದ್ಬಿಟ್ಟು ಜಾಮೂನು, ಹೆಸರುಬೇಳೆ, ಆಮೇಲೆ ಕಡಲೆಕಾಳು, ಬಾಳೆಕಾಯಿ, ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿ ಅನ್ನ ಮಾಡಿ ಉದ್ದಿಂದು ಉದ್ದನ್ನ ನೆನೆ ಹಾಕಿದ್ದೀನಿ. ಅದರಲ್ಲಿ ಡಿಫ್ರೆಂಟಾಗಿ ಬೋಂಡ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ರೆಸಿಪಿನ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಬೆಳಗಿನ ತಿಂಡಿಗೆ ನಾನು ಸಬ್ಸಿಗೆ ಸೊಪ್ಪನ್ನ ಬಳಸಿ ಪಲಾವ್ ಮಾಡ್ಕೊಂಡಿದ್ದೆ. ಸಬ್ಸಿಗೆ ಸೊಪ್ಪಿನ ಪಲಾವ್ ಸಖತ್ತಾಗಿತ್ತು. ನೆನ್ನೆದೇ ಸ್ವಲ್ಪ ಗೊಜ್ಜಿತ್ತು, ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಮ್ಮನ ಮನೆಗೂ ಸೇರಿಸೆ ಮಾಡಿದ್ದೆ.
ಈಗ ನಂದು ಕೆಲಸ ಎಲ್ಲ ಆಯಿತು, ನೋಡ್ಬೋದು. ಮನೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸ್ದೆ, ಪಾತ್ರೆ ಎಲ್ಲ ತೊಳೆದಿದ್ದಾಗಿದೆ. ಇನ್ನು ನಾನು ಸ್ನಾನ ಮಾಡಿಕೊಂಡು ಮನೇಲಿ ದೀಪ ಹಚ್ಚಿ ಅಮ್ಮನ ಮನೆಗೆ ಹೋಗಬೇಕು. ಗಣೇಶನ ಕೂರಿಸಿದಾಳೆ ಅಲ್ವಾ ಸಿಂಚು ಪಾಪ, ಆಗಲೇ ಸ್ನಾನ ಮಾಡ್ಕೊಂಡು ಹೋದ್ಲು ಅವಳು. ಮತ್ತು ಜೈ ಬಂದಿದ್ದಾನೆ ಬೆಂಗಳೂರಿಂದ, ಅಲ್ಲ ಶಿವಮೊಗ್ಗಕ್ಕೆ ಹೋಗಿದ್ದ ಏನೋ ಕೆಲಸದ ಮೇಲೆ ಅವನು, ಅಲ್ಲಿಂದ ಬಂದಿದ್ದಾನೆ ಡೈರೆಕ್ಟು. ಹಾಗಾಗಿ ಅವನು ಅವಳು ಇಬ್ಬರು ಸೇರ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡಿರ್ತಾರೆ ಆಲ್ಮೋಸ್ಟ್. ನನಗೆ ದೇವ್ರ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿ ದೀಪ ಹಚ್ಚಿ, ಅಲ್ಲ ಸಾರಿ ಅಲ್ಲೂ ಪೂಜೆ ಮಾಡಿ ಕುಂಕುಮ ತೊಗೊಂಡು ಬರಬೇಕು. ಬನ್ನಿ, ಈಗ ನಾನು ಸ್ನಾನ ಮಾಡಿಕೊಂಡು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಅಮ್ಮನ ಮನೆಗೆ ಹೋಗೋದ್ರಲ್ಲಿ ಜಾಮೂನ್ ಮಾಡಿ ಇಟ್ಬಿಡೋಣ, ನೀಟಾಗಿ ನೆನೆಯುತ್ತೆ ಶುಗರ್ ಸಿರಪ್ಪಲ್ಲಿ ಅಂದ್ಬಿಟ್ಟು ಫಸ್ಟಿಗೆ ಜಾಮೂನ್ ಮಾಡಿ ಇಡ್ತಾ ಇದ್ದೀನಿ.
ನಂದು ಪೂಜೆ ಎಲ್ಲ ಆಯಿತು, ಈಗ ಅಮ್ಮನ ಮನೆಗೆ ಹೊರಟಿದ್ದೀನಿ. ಆಮೇಲೆ ಪಲಾವ್ ಚೆನ್ನಾಯ್ತಾ ಜೈ? ಲೈಟ್ ಹಾಕೆ.
ಅವನು ಮನೆಗೆ ಬಂದನಲ್ವ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾನೆ, ಮೀಟಿಂಗಲ್ಲಿದ್ದಾನೆ. ಹಂಗಾಗಿ ಸಿಕ್ಕಾಪಟ್ಟೆ ಸೌಂಡ್ ಕೇಳಿಸ್ತಿತ್ತು ಅವ್ರದ್ದು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸಿಂಪಲಾಗಿ ಪೂಜೆನ ಮಾಡಿದ್ದಾರೆ. ನೈವೇದ್ಯ ಕಾಲು, ನಾವೇನು ತಿಂಡಿಗಳನ್ನ ಮಾಡಿಡ್ತಾ ಇಲ್ಲ. ಹಾಗೆ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬರೋದ್ರಲ್ಲಿ ಜಾಮೂನ್ ಈ ರೀತಿ ನೆಂದಿತ್ತು.
ನೋಡಿದ್ರಲ್ಲ ಎಷ್ಟು ಶುಗರ್ ಸಿರಪ್ ಎಳ್ಕೊಂಡಿದೆ ಅಂತ. ಈಗ ಸಾಂಬಾರು ಮಾಡಿಬಿಡೋಣ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಅಷ್ಟರಲ್ಲಿ ಬ ಕಡಲೆಕಾಳೆಲ್ಲ ಚೆನ್ನಾಗಿ ನೆಂದಿದೆ, ಅದಕ್ಕೆ ಬಾಳೆಕಾಯಿ ಎಲ್ಲನೂ ಕುಯ್ದುಬಿಟ್ಟು ಒಂದು ಬೌಲಿಗೆ ನಾನು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ನೀರಲ್ಲಿ ನೆನೆ ಹಾಕ್ಬಿಡ್ತೀನಿ. ಅದರಲ್ಲಿ ಸ್ವಲ್ಪ ಕಪ್ಪು ಕಪ್ಪು ಕಲರ್ ಆಗಿಬಿಡುತ್ತೆ ಬಾಳೆಕಾಯಿ ಹೆಚ್ಚಿದ್ರೆ, ಬದನೆಕಾಯಿ ಥರನೇ. ಆಗ ಅದು ಸ್ವಲ್ಪ ಹೋಗುತ್ತೆ, ಅದು ಇರೋದಿಲ್ಲ. ಹಂಗಾಗಿ ಮತ್ತು ಬದನೆಕಾಯಿ ಬಾಳೆಕಾಯಿನ ಒಟ್ಟಿಗೆ ಹಾಕಲ್ಲ ನಮ್ಮ ಮನೆಗಳಲ್ಲಿ. ಬಾಳೆಕಾಯಿ ಹಾಕಿದ್ರೆ ಬದನೆಕಾಯಿ ಬಳಸಲ್ಲ, ಬದನೆಕಾಯಿ ಬಳಸಿದ್ರೆ ಬಾಳೆಕಾಯಿ ಬಳಸಲ್ಲ. ಅದೇನೋ ಆಗ್ಲಿಂದನೂ ಅದೇ ಥರ, ಅಜ್ಜಿ ತಾತ ಇದ್ದಾಗಿಂದನೂ ಅದೇ ಥರ ಹೇಳ್ಕೊಟ್ಟಿದ್ದಾರೆ ನಮಗೆ. ಏನೋ ಅಂದರೆ ಸಾವಿನ ಮನೇಲಿ ಮಾತ್ರ ಆ ಥರ ಬಳಸೋದು ಅಂತ ಹೇಳ್ತಾರೆ. ಹಂಗಾಗಿ ಸಾಮಾನ್ಯವಾಗಿ ಇದು ಗೊತ್ತಿರುತ್ತೆ ಗೊತ್ತಿರೋದಿಲ್ವೋ ಗೊತ್ತಿಲ್ಲ, ನನಗೆ ತಿಳಿದಿರೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಮಸಾಲ ರುಬ್ಕೊಂಡಿದ್ದೆ. ಒಂದು ಮಸಾಲ ಪೂರ್ತಿ ಒಂದೇ ಒಂದೇ ಸತಿ ಕಾಯಿ, ಕಡಲೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಚಕ್ಕೆ, ಲವಂಗ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಖಾರ ಪುಡಿ, ಸಾಂಬಾರು ಪುಡಿ ಎಲ್ಲ ಒಟ್ಟಿಗೆ ಹಾಕೊಂಡು ರುಬ್ಕೊಂಡು ಬಿಟ್ಟಿದ್ದೀನಿ. ಅದಕ್ಕೇ ಫಸ್ಟಿಗೆ ಎಣ್ಣೆ ಹಾಕಿ ಮಸಾಲ ಹಾಕ್ಬಿಟ್ಟು ಅದಕ್ಕೆ ನೆನೆಸಿರೋ ಕಡಲೆಕಾಳು ಮತ್ತು ಬಾಳೆಕಾಯಿ, ಆಲೂಗೆಡ್ಡೆ. ಬಾಳೆಕಾಯಿಗೆ ಆಲ್ಮೋಸ್ಟು ಕಡಲೆಕಾಳು ಹಾಕಿದ್ರೇ ಅದಕ್ಕೊಂದು ಹೊಂದ್ಕೊಳ್ಳೋದು ರುಚಿ ಸಾಂಬಾರು. ಹಂಗಾಗಿ ಸಖತ್ತಾಗಿತ್ತು ನಿಜಕ್ಕೂ. ಹಾಗೆ ನಾನು ಹೇಳ್ದೆ ಅಲ್ಲ, ಡಿಫ್ರೆಂಟಾಗಿ ಉದ್ದನ್ನ ಬಳಸಿ ನಾನು ಬೋಂಡ ಹಾಕ್ತೀನಿ ಅಂತ, ಅದಕ್ಕೆಲ್ಲ ಹೆಚ್ಚಿಕೊಡ್ತಿದ್ದಾಳೆ ಸಿಂಚು. ಈಗ ನೋಡ್ತಾ ಇರ್ಬೋದು, ಉದ್ದಿನ ಬೇಳೆ ಚೆನ್ನಾಗಿ ನೆನೆಸಿದ್ದೆ ಅಲ್ವಾ, ಅದನ್ನು ಒಂದು ಸ್ವಲ್ಪನೂ ನೀರು ಹಾಕ್ದಂಗೆ ಚೆನ್ನಾಗಿ ರುಬ್ಕೊಂಡಿದ್ದೀನಿ ಮಿಕ್ಸಿಯಲ್ಲೇನೆ. ಸ್ವಲ್ಪ ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರುಬ್ಬೋದಕ್ಕೆ, ಸ್ವಲ್ಪನೂ ನೀರು ಹಾಕಲ್ಲ ಅಲ್ವಾ, ಬಿಟ್ಟು ಬಿಟ್ಟು ರುಬ್ಬಬೇಕು. ಈಗ ನಾನು ಅದಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂತಂದರೆ ಕಾಯಿ ಪೀಸು, ಆಮೇಲೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು, ಆಮೇಲೆ ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ತುರಿ ಇಷ್ಟೆಲ್ಲ ಬಳಸಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪಿದ್ದರೆ ಕರಿಬೇವಿನ ಸೊಪ್ಪು ಬಳಸ್ಕೋಬೋದು, ಖಾಲಿಯಾಗಿದ್ದರಿಂದ ನಾನು ಹಾಕಿಲ್ಲ. ಕರಿಬೇವಿನ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಉದ್ದಿನ ಹಿಟ್ಟು ಏನು ಮಾಡಿಟ್ಟಿದ್ದೀನಲ್ವ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಹಾಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಬಳಸಿದ್ದೀನಿ. ಅಕ್ಕಿ ಹಿಟ್ಟನ್ನ ಆಪ್ಷನಲ್ ಆಯಿತಾ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ನೀವು ಉದ್ದಿನ ವಡೆ ಥರನೂ ಬಿಡ್ಬೋದು, ನಾನು ಆ ಥರ ಬಿಡೋದಕ್ಕೆ ಹೋಗಲ್ಲ, ನಾನು ಉಂಡುಂಡೆ ಹಂಗೆ ಬಿಟ್ಬಿಡ್ತೀನಿ. ಒಂಥರ ಗೋಲಿ ಬಜೆ ಥರ ಇರುತ್ತೆ, ಆದರೆ ಗೋಲಿ ಬಜೆ ಅಲ್ಲ. ಅದನ್ನು ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಇದು ನಾನು ಉದ್ದಿನ ಹಿಟ್ಟಲ್ಲಿ ಮಾಡ್ತಾ ಇರೋದು. ಸಕ್ಕತ್ತಾಗಿ ಬಂದಿತ್ತು. ಇವನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿದ್ಕಂತೂ ಅಷ್ಟು ಚೆನ್ನಾಗಿ ಬಂದಿತ್ತು. ಯಾವ ಥರನಾದ್ರು ಬಿಡ್ಬೋದು, ನಿಮ್ಮ ಅಭಿರುಚಿಗೆ ತಕ್ಕನಾಗಿ ಆಯಿತಾ. ಈಗ ನಾನು ಇದನ್ನೆಲ್ಲ ನೆನೆಸಿಡೋಕ್ಕೆ ಬಿಟ್ಟಿದ್ದೀನಿ, ಒಂದು ಐದು ನಿಮಿಷ ಬಿಡಬೇಕು. ಅಷ್ಟರಲ್ಲಿ ಕೋಸಂಬರಿ ಕಲಿಸ್ಕೊಂಡ್ಬಿಡೋಣ ಅಂತ ನಾನು ಸೌತೆಕಾಯಿ, ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಆಮೇಲೆ ನೀವು ಇದಕ್ಕೆ ಬೇಕಾದ್ರೆ ಒಗ್ಗರಣೆಗೆ ಇಂಗು, ಒಣಮೆಣ್ಸಿನ್ಕಾಯಿ ಹಾಕೋಬೋದು, ಸಾಸಿವೆ ಹಾಕಿ. ನಾನೀಗ ಒಗ್ಗರಣೆ ಏನೂ ಮಾಡ್ತಾಯಿಲ್ಲ. ಅದಕ್ಕೆ ಹೆಸ್ರುಬೇಳೆ, ಕಡಲೆಬೇಳೆನೂ ಕೂಡ ನೆನೆಸಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕಾಯಿ ತುರಿ ಹಾಕಬೇಕು. ಲಾಸ್ಟಿಗೆ ಹಾಕ್ತೀನಿ ಕಾಯಿ ತುರಿನ. ಒಂದೊಂದು ಮನೇಲಿ ಒಂದೊಂದು ಥರ ಹೆಸ್ರುಬೇಳೆನ ಮಾಡ್ತಾರೆ. ನಮ್ಮ ಮನೇಲಿ ನಾನು ಈ ರೀತಿಯಾಗಿ ಮಾಡೋದು, ತುಂಬ ರುಚಿಯಾಗಿರುತ್ತೆ. ಒಗ್ಗರಣೆ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟೇ ಸಿಗುತ್ತೆ. ನಾನು ಇವತ್ತು ಒಗ್ಗರಣೆ ಹಾಕಿಲ್ಲ ಅಷ್ಟೇ. ಇದಕ್ಕೆ ಕಾಯಿ ತುರಿ ಹಾಕ್ಬಿಟ್ರೆ ಫೈನಲ್ಲಾಗಿ ಕೋಸಂಬರಿನೂ ರೆಡಿ ಆಯಿತು.
ಹಬ್ಬ ಅಂದಮೇಲೆ ಹೆಸರುಬೇಳೆ ಇಲ್ಲ ಅಂದರೆ ಅದು ಕಂಪ್ಲೀಟ್ ಆಗಲ್ಲ. ಹಂಗಾಗಿ ಬನ್ನಿ ಚಿಟ್ಟೆ ಏನು ಮಾಡ್ತಿದ್ದಾಳೆ ನೋಡ್ಕೊಂಡು ಬರೋಣ.
ನಮ್ಮ ಕತೆನ ಏನು ಉಳ್ಗಾಲ ಇಲ್ಲ, ಆ ಗಿಡನೂ ಉಳ್ಗಾಲ ಇಲ್ಲ, ರಂಗೋಲಿಗೆ ಉಳ್ಗಾಲ ಇಲ್ಲ. ಡ್ಯಾನ್ಸ್ ಶುರು ಆಗ್ಬಿಟ್ಟೈತೆ. ಇಟ್ಟಿದ್ದಾರೆ ಗಣೇಶನ, ಅದಕ್ಕೆ ಇಲ್ಲಿ ಆ ಕಡೆ ಡ್ಯಾನ್ಸ್.
ಏನಂತಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಒಂದು ಹತ್ತು ನಿಮಿಷ ಬಿಟ್ಟು ಮಾಡಿದ್ರೆ ಅದ್ರದ್ದು ರಸ ಚೆನ್ನಾಗಿ ಎಳ್ಕೊಂಡಿರುತ್ತೆ. ಆವಾಗ ಚೆನ್ನಾಗಿ ಬೇಯಿ ಬೆಂದಾಗ ಸ್ವಾದ ಸಖತ್ತಾಗಿ ಸಿಗ್ತಾ ಇರುತ್ತೆ ತಿನ್ನುವಾಗ. ಹಾಗಾಗಿ ಈ ಥರ ಉದ್ದಿಂದೆಲ್ಲ ಮಾಡುವಾಗ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು ಎಲ್ಲವನ್ನು ಹಾಕಿ. ಈಗ ಎಣ್ಣೆ ಕಾದಿದ್ದಕ್ಕೆ ನಾನು ಬೆಳಗ್ಗೆ ಪೂರಿ ಮಾಡಿದ್ದೆ ಅಲ್ವಾ, ಅದೇ ಎಣ್ಣೆಲೇ ಕರಿತಾ ಇದ್ದೀನಿ. ಇವಾಗ ಒಂದೊಂದಾಗೆ ಸ್ವಲ್ಪ ಸಣ್ಣ ಸಣ್ಣದಾಗೇ ಮೀಡಿಯಮ್ ಉರಿಲೇ ಹಾಕ್ಕೊಂಡು ಬಿಟ್ಕೊಬಿಡ್ಬೇಕು. ನಿಮ್ಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಬಿಟ್ಕೊಬೋದು ಆಯಿತಾ. ಉದ್ದಿನ ವಡೆ ಥರನೂ ಮಾಡ್ಕೊಬೋದು.
ಹ್ಞೂ ಒಮ್ಮೆ ಟ್ರೈ ಮಾಡಿ ಆಯಿತಾ.
ನೋಡಿದ್ರಿ ಅಲ್ವಾ ನಮ್ಮನೆ ಗಣೇಶ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೆ ಅಂತ. ನಮ್ಮ ಮಕ್ಕಳು ಏನು ಇಷ್ಟಪಟ್ಟು ಕೇಳ್ತಾರೋ ಅದನ್ನೇ ಮಾಡಿದ್ದೀನಿ. ನಾನು ಕಡಲೆಬೇಳೆ ವಡ ಮಾಡೋಕ್ಕೆ ನೆನೆ ಹಾಕಿದ್ದೆ, ಅದನ್ನು ಮತ್ತೆ ಆರಾಕೆ ಹಾಕ್ಬಿಟ್ಟು ಉದ್ದಿನಬೇಳೆ ನೆನೆ ಹಾಕಿದೆ, ಸಿಂಚು ಕೇಳಿದ್ಲು ಅಂದ್ಬಿಟ್ಟು. ಹಾಗೆ ಸಂಜೆ ಆಯಿತಾ, ಅಮ್ಮನ ಮನೆ ಗಣೇಶ ವಿಸರ್ಜನೆ ಮಾಡಬೇಕಿತ್ತಲ್ಲ, ಮತ್ತೆ ಪೂಜೆ ಮಾಡಿ ಆ ಕೆಲಸದಲ್ಲಿ ತೊಡಗು ತೊಡಗಿಸ್ಕೊಂಡೆ. ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಬ್ಲಾಗ್ನ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thanks for watching, take care, bye.